ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ವೀಣಾರವಿ ಅವರು ಆಯ್ಕೆಯಾಗಿದ್ದಾರೆ. ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಕೃಷ್ಣವೇಣಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಸೋಮವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಸ್ವಾಭಿಮಾನ ಬಣ ಅಭ್ಯರ್ಥಿ ವೀಣಾ ರವಿ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಧಾ ಕಾವೇರಪ್ಪ ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಚುನಾವಣೆಯಲ್ಲಿ 28 ಸದಸ್ಯರಲ್ಲಿ ವೀಣಾ ರವಿ ಅವರು 15 ಮತಗಳನ್ನು ಪಡೆಯುವ ಮೂಲಕ ಚುನಾಯಿತರಾದರು. ಇನ್ನು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ವೀಣಾ ರವಿ ಮಾತನಾಡಿದ್ದು, ಕೊಡತಿ ಗ್ರಾಮ ಪಂಚಾಯಿತಿಯು ನಗರ ಪ್ರದೇಶಕ್ಕೆ ಹೊಂದಿಕೊಂಡಿದೆ. ಹಾಗಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಎಲ್ಲ ಸದಸ್ಯರನ್ನ ವಿಶ್ವಾಸ ಪಡೆದು ಕಾರ್ಯನಿರ್ವಹಿಸಲಾಗುವುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳು ಹಾಗೂ ಕೆರೆ ಕುಂಟೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ, ಕಸ ನಿರ್ವಹಣೆ, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗಿದೆ. ಬೀದಿ ದೀಪ, ಶುದ್ಧ ಕುಡಿಯುವ ನೀರಿನ ಘಟಕ ಸೇರಿದಂತೆ ಅವಶ್ಯಕ ಸೌಲಭ್ಯಗಳನ್ನು ನೀಡಲಾಗುವುದು ಎಂದರು. ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಂಜುನಾಥ್ ನಾರಾಯಣಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಕುಪ್ಪಿ ಮಂಜುನಾಥ್, ಮಧುರ ನಗರ ನಾಗೇಶ್, ಬಿವಿ ಸುನಿಲ್ ಕುಮಾರ್ ಸೇರಿದಂತೆ ಮತ್ತಿತರ ಮುಖಂಡರು ಭಾಗಿಯಾಗಿದ್ದರು.
ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ನಮ್ಮ ಮುಖಂಡರಾದ ಸದಾಶಿವಣ್ಣನವರಿಗೂ thanks ಹೇಳ್ತೀನಿ. ಮತ್ತೆ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಗ್ರಾಮವನ್ನಾಗಿ ನಾವು 28 ಜನನ್ನು ಒಟ್ಟುಗೂಡಿಸಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ 15 ಮತಗಳನ್ನು ತಕೊಂಡು ನಮ್ಮ ವೀಣಾ ಅವರು ಜಯಶೀಲರಾಗಿದ್ದಾರೆ. ನಾವು ಮೊದಲು ಫಸ್ಟ್ ಟೈಮ್ ಎಲೆಕ್ಷನ್ಗೆ ಹೋದಾಗ 17 ಓಟ ತಗೊಂಡಿದ್ವಿ. ಈ ಸತಿ ನಾವು ಇನ್ನ ಅನ್ಕೊಂಡಿದ್ವಿ, 15 ಓಟ್ ತಗೊಂಡಿದ್ವಿ. ಅದರಲ್ಲಿ ವೀಣಾ ಅವರು ವಿನ್ ಆಗಿದ್ದಾರೆ, ಅದು ತೃಪ್ತಿ ಇದೆ. ಇನ್ನ ವೀಣಾ ಅವರು ಮುಂದೆ ಇನ್ನಿರುವಂತ 6-7 ತಿಂಗಳು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ನಾವು ಅಂತ ಟಫ್ ಎಲೆಕ್ಷನ್ ಇದ್ದಾಗ 17 ಓಟ್ ಬಂದಾಗ ನಾವು ಮುಂದೆ ಒಳ್ಳೆ ಕೆಲಸ ಮಾಡ್ತಾ ಇದೀನಿ. ಆ ಕೆಲಸ ನೋಡಿ ಇನ್ನ 2-3 ಎಕ್ಸ್ಟ್ರಾ ಬರ್ತೈತೆ ಅನ್ಕೊಂಡಿದ್ದೆ. ನಮ್ ಕೆಲಸ ಯಾರು ಇಷ್ಟಪಟ್ಟಿಲ್ಲ, ನಮ್ಮಲ್ಲಿರುವಂತ ಸದಸ್ಯರುಗಳು ಇಷ್ಟಪಟ್ಟಿಲ್ಲ. ನನ್ಗೆ ಬೇಸರ ಇದೆ, ನನಗೇನು ಖುಷಿ ಇಲ್ಲ.
ಮೊದಲಿಗೆ ನನ್ನ ಸಹೋದರಿ ಆದ ವೀಣಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ. ನಾವೆಲ್ಲ ಟೀಮು ರಾತ್ರಿನೇ ಆ ಹುಡುಗಿಗೆ ನಾವು ಚೇರ್ಮನ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತೀವಿ. ಇವತ್ತು ನಮಗೆ ವೋಟ್ ಮಾಡಿದವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆಲ್ಲ ಸಹಕರಿಸಿದಂತ ಎಲ್ಲರಿಗೂ ನಾನು ವಂದನೆಗಳು ಮತ್ತು ಮಾಧ್ಯಮ ಮಿತ್ರರಿಗೂ ವಂದನೆಗಳು ಹೇಳ್ತೀನಿ. ಈ ದಿನ ನಾವು ಏನು ಅವಶ್ಯಕತೆ ಇತ್ತ ಅಂತೇಳಿ ಒಂದು ಸಲ ಅತ್ತಿಗೆ ಆಗಿದ್ಲು, ಅತ್ತಿಗೆ ಆಗಿದ್ಲು, ಇವತ್ತು ತಂಗಿ ಆಗಿದ್ದಾರೆ, ಇವತ್ತು ತಂಗಿ ಆಗಿದ್ದಾರೆ.
ಅತ್ತಿಗೆ ಆಗಿದ್ರು, ಅತ್ತಿಗೆ ಆಗಿದ್ರು ಮಾಡಿ ಮತ್ತೆ ನೀವು ಅಧ್ಯಕ್ಷ ಅವಶ್ಯಕತೆ ಇದೆ ಸರ್, ಅದೊಂದು ನಮಗೆ ಮಾಹಿತಿ.
ಎರಡು ನಮಗೆ ಖಂಡಿತವಾಗ್ಲು ಖಂಡಿತವಾಗ್ಲು ಅತ್ತಿಗೆ ತಂಗಿ ನಾವೆಲ್ಲ ನಾವು ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ತರನೇ ಇದ್ವಿ.
ಅದೇ ರೀತಿ ನಾವು ಇವತ್ತು ನಮ್ಮ ವೀಣಾ ರವಿ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ಅಭಿವೃದ್ಧಿ ಕಾರ್ಯಗಳು 2 ವರ್ಷದಿಂದ ಏನು ನೀವು ಗುಟ್ಟು ಗುಟ್ಟು ಅಂತ ಇದ್ರು, ಬರೀ ಗುಟ್ಟಲ್ಲ, ಗುಟ್ಟು ಒಗ್ಗಟ್ಟು. ಒಂದ್ಸಲ ಹೇಳ್ರಿ ಎಲ್ಲರನ್ನು, ಗುಟ್ಟು ಒಗ್ಗಟ್ಟು. ನಮ್ದೇನು ಗುಟ್ಟು ಒಗ್ಗಟ್ಟು ಅನ್ನೋ ಸ್ಲೋಗನ್ ಇತ್ತು, ಆ ಸ್ಲೋಗನ್ ಪ್ರಕಾರ ನಾವು ಇವತ್ತು ಜೈಬೇರಿಯನ್ನ ಬಾರಿಸಿದ್ದೀವಿ. ಆ ಜೈಬೇರಿಯಲ್ಲಿ ಏನು 4 ತಿಂಗಳಲ್ಲಿ ನಾವು ಈ ಬಿಲ್ಡಿಂಗ್ ಕಟ್ಟಡ ಕಟ್ಟಿ ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಅದು ಒಂದು ನಿರ್ದೇಶನ ಎಲ್ಲರಿಗೂ. ಏನು ಇವ್ರ ಮನ್ಸಿಟ್ರೆ ಈ ಒಂದು ಟೀಮು ಈ ಪಂಚಾಯತಿಲಿ ಎಲ್ಲಾ ರೀತಿಯ ಅಭಿವೃದ್ಧಿ ಕೆಲಸಗಳು ಬಡಬಗ್ಗರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಆಮೇಲೆ ನೀರು ಮತ್ತು ನೈರ್ಮಲ್ಯ ಇರ್ಬೋದು, ವಿದ್ಯುತ್ ದೀಪ ಇರ್ಬೋದು, ಎಲ್ಲಾ ರೀತಿಯ ಏನು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಏನು ಬದುಕೋದಕ್ಕೆ ಸಾಮಾಜಿಕವಾಗಿ ಸವಲತ್ತುಗಳು ನಮ್ಮ ಕೈಲಾದಷ್ಟು ನಾವೆಲ್ಲರೂ ಶ್ರಮಪಟ್ಟು 28 ಜನನ ಜೋಡಿಸ್ಕೊಂಡು ನಾವು ಕೆಲಸ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ವೀಣಾದೇವಿ ಅವರಿಗೆ ಧನ್ಯವಾದಗಳು. ಯಾಕಂದ್ರೆ ಘಟಾನುಘಟಿಗಳು ಇದನ್ನ ಈ ಪಂಚಾಯತಿ ಪಡಿಬೇಕಂತ ಎಷ್ಟೋ ಶ್ರಮ ಪಡ್ತಾ ಇದ್ದಾರೆ ಕಳೆದ 2 ವರ್ಷಗಳಿಂದ. ಆದ್ರೆ ಅವ್ರನ್ನೆಲ್ಲ ಎದುರಿಸಿ ನಿಂತು ನಮ್ಮ ಮುಳ್ಳೂರು ಮಂಜು ಅವರು, ಸದಾಶಿವ ರೆಡ್ಡಿ ಅವರು, ಏನು ಈ ತಂಡ ಇದೆಯೋ, ಈ ಸ್ವಾಭಿಮಾನಿ ತಂಡ, ನಮ್ಮ ನಾರಾಯಣ ಸ್ವಾಮಿ ಬಾಬು, ನಮ್ಮ ಅಕ್ಕ ಅವರು, ಇವರೆಲ್ಲರೂ ಒಗ್ಗಟ್ಟಾಗಿ ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಬಿಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಬೆಂಬಲಿತ ಸ್ವಾಭಿಮಾನಿಯಿಂದ ನಮ್ಮ ನಾರಾಯಣ ಸ್ವಾಮಿ ಹೇಳಿದ್ರು, ಗುಟ್ಟು ಒಗ್ಗಟ್ಟು, ಗುಟ್ಟು ಒಗ್ಗಟ್ಟು, ಒಗ್ಗಟ್ಟು ಗುಟ್ಟು, ಆ ರೀತಿನಲ್ಲಿ ಗೆದ್ಕೊಂಡ್ ಬರ್ತಾ ಇದ್ದಾರೆ. ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ. ಅವ್ರು ಗೆಲ್ಲೋದಕ್ಕಿಂತ, ಅಧ್ಯಕ್ಷರಾಗಿರೋದಕ್ಕಿಂತ ಈ ಪಂಚಾಯತಿನಲ್ಲಿ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಅವರು ಒಂದು ಪಣ ತೊಟ್ಟಿದ್ದಾರೆ. ಈ ತಂಡ ಏನಿದೆಯೋ ಇವರು ಕೈಯಿಂದ ಖರ್ಚು ಮಾಡ್ತಾರೆ ವಿನಃ ಯಾವುದೇ ಒಂದು ನಮಗ್ ದುಡ್ಡು ಬರುತ್ತೆ ಅನ್ನೋದ್ರ ಏನಿಲ್ಲ. ಏನ್ ಪಂಚಾಯತಿಗೆ ಅನುದಾನ ಬರುತ್ತೋ ಅದನ್ನ ಜನಕ್ಕೆ ಉಪಯೋಗ ಆಗಂತ ಒಂದು ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಜನ ಅವ್ರನ್ನ ಯಾಕೆ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ.